Audio Jungle.
ಚಿದಾನಂದರೂಪ ಶಿವೋಹಂ ಶಿವೋಹಂ ಮನೋಬುದ್ಧ್ಯಹಂಕಾರ ಚಿತ್ತಾಣಿ ನಾಹಂ ನ ಚ ಶ್ರೋತ್ರಜಿಹ್ವೇ ನ ಚ ಘ್ರಾಣನೇತ್ರೇ ನ ಚ ವ್ಯೋಮ ಭೂಮಿರ್ನ ತೇಜೋ ನ ವಾಯು ಚಿದಾನಂದರೂಪ ಶಿವೋಹಂ ಶಿವೋಹಂ. ಈ ಭೂಮಿಯ ಮೇಲೆ ಅವತರಿಸಿರುವ ಎಲ್ಲ ಸಿದ್ಧ ಶರಣ ಸಾಧು ಸಂತ ಶಿವಯೋಗಿಗಳಿಗೆ ನಮಸ್ಕರಿಸುತ್ತಾ ಹಾಗೂ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಎಲ್ಲ ಗುರು ಹಿರಿಯರಿಗೆ, ತಂದೆ ತಾಯಿಯಂದಿರಿಗೆ, ಅಣ್ಣ ತಮ್ಮಂದಿರಿಗೆ, ಅಕ್ಕ ತಂಗಿಯರಿಗೆ, ಎಲ್ಲ ಮುದ್ದು ಮಕ್ಕಳಿಗೆ ಸರ್ವರಿಗೂ ಶರಣ ಶರಣಾರ್ಥಿಗಳು. ಪುಣ್ಯಾತ್ಮರೇ, ಇವತ್ತಿನ ಕಾರ್ಯಕ್ರಮದ ವಿಷಯ ಗುರು ಕಾರುಣ್ಯ ಅಂತ. ಗುರುವಿನ ಕರುಣೆಯ ಕುರಿತು ಇವತ್ತು ನಾವು ನೀವೆಲ್ಲರೂ ಚಿಂತನೆಯನ್ನು ಮಾಡಬೇಕಾಗಿದೆ. ಗುರುವಿನ ಕರುಣೆಯನ್ನು ತಿಳ್ಕೊಳ್ಳೋಕ್ಕಿಂತ ಮೊದಲ ಗುರುಗಳಂದ್ರೆ ಯಾರು, ಆ ಗುರುಗಳಂದ್ರೆ ಹೆಂಗಿರ್ತಾರ ಅಂತಕ್ಕಂಥ ಅವ್ರ ಲಕ್ಷಣಗಳನ್ನು ನಾವು ಮೊಟ್ಟ ಮೊದಲದಾಗಿ ತಿಳ್ಕೊಳ್ಳೋಕೆ ಪ್ರಯತ್ನ ಮಾಡಬೇಕು. ಅವನಲ್ಲಿ ಯಾವ ಗುಣಗಳಿರ್ತಾವ, ಗುರುವಿನಲ್ಲಿ ಯಾವ ಗುಣಗಳಿರ್ತಾವ? ಮೊದಲನೆಯದಾಗಿ, ಈ ದೇಹ ನಾನಲ್ಲ, ಈ ದೇಹದಲ್ಲಿ ವಾಸವಾಗಿರ್ತಕ್ಕಂಥ ಆ ಸಚ್ಚಿದಾನಂದ ಘನ ವಸ್ತುನ ನಾನು ಎಂದೂ ಹುಟ್ಟುವವನಲ್ಲ, ನಾನು ಎಂದೂ ಸಾಯುವವನಲ್ಲ, ನಾನು ಬರುವವನಲ್ಲ, ನಾನು ಹೋಗುವವನಲ್ಲ. ಈ ದೇಹ ನಾನು ಅಲ್ಲ, ಇದು ನಂದು ಅಲ್ಲ, ಇದು ಭ್ರಾಂತಿಯಿಂದ ತೋರೈತಿ ಅಂತಕ್ಕಂಥ ಯೋಗ್ಯ ತಿಳುವಳಿಕೆಯನ್ನು ಪಡೆದವನಾಗಿರ್ತಾನೆ ಸದ್ಗುರುನಾಥ. ಆಮ್ಯಾಗ ಈ ಜಗತ್ತಿನ ಯಾವ ವಿಷಯಾದಿಗಳೊಳಗೂ ಮೋಹ ಬುದ್ಧಿಯನ್ನು ಇಟ್ಟಿರುವುದಿಲ್ಲ. ವಿಷಯದ ಆಶೆಯನ್ನು ಪೂರ್ಣ ನಾಶ ಮಾಡ್ಕೊಂಡಿರ್ತಾನೆ. ಶವ ನಾನಲ್ಲ ಶಿವನಾನು ಅನ್ನೋದನ್ನು ಪರಿಪೂರ್ಣವಾಗಿ ತಿಳ್ಕೊಂಡಿರ್ತಾನೆ. ಆ ಶಿವಸ್ವರೂಪವಾಗಿರ್ತಕ್ಕಂಥ ಸಚ್ಚಿದಾನಂದ ಘನ ವಸ್ತುವೇ ಆನಂದ ರೂಪ ಐತಿ. ನಾನೇ ಆನಂದದ ಗಣಿ ಇದ್ದೀನಿ, ನನ್ನ ಬಿಟ್ಟ ಆನಂದ ಈ ಜಗತ್ತಿನ ಯಾವ ವಸ್ತು ಒಳಗೂ ಇಲ್ಲ ಅನ್ನೋದನ್ನು ಖಾತ್ರಿಪಡಿಸಿಕೊಂಡಿರ್ತಾನೆ.
ಜಗವೆಂದರು ನಾನೇ, ಜಗದ ಒಡೆಯನೆಂದರು ನಾನೇ, ಚಿದಾನಂದ ರೂಪ ಶಿವೋಹಂ ಶಿವೋಹಂ. ಈ ಭಾವವನ್ನು ಏನು ಮಾಡಿರ್ತಾನಂದ್ರೆ ಗಟ್ಟಿ ಮಾಡ್ಕೊಂಡಿರ್ತಾನ. ಅಷ್ಟ ಅಲ್ಲ, ಈ ಜ್ಞಾನವನ್ನು ತಾನು ಶಿವಸ್ವರೂಪದೇನಿ ಅಂತಕ್ಕಂಥ ಜ್ಞಾನವನ್ನು ಏನು ಮಾಡ್ಕೊಂಡಿರ್ತಾನ, ಅದನ್ನು ಎಲ್ಲ ಜೀವಿಗಳು ಆ ಜ್ಞಾನವನ್ನು ಪಡ್ಕೊಳ್ಳಿ ಅಂತಕ್ಕಂಥ ಕರುಣಾ ಗುಣವುಳ್ಳವನಾಗಿರ್ತಾನೆ. ಈಗ ಗುರುಗಳು ಅಂಥ ಜ್ಞಾನವನ್ನು ಪಡೆದ್ರಿ, ಈ ಆಶ್ರಮವನ್ನು ನಿರ್ಮಾಣ ಮಾಡಿದರು, ನಮ್ಮೆಲ್ಲರಿಗೂ ಆ ಜ್ಞಾನದ ಸಂದೇಶವನ್ನು ನೀಡಿದರು. ಈ ಪರಂಪರೆಯನ್ನು ನೀವು ಮುಂದುವರಿಸಿಕೊಂಡು ಹೋಗ್ರಿ ಅಂತ ಯಾಕೆ ಹೇಳಿದರು ಅಂತಂದ್ರೆ, ಆ ಜ್ಞಾನದೊಳಗನ ಆನಂದದ, ಆ ಸ್ವರೂಪದ ಜ್ಞಾನ ಪಡೆಯೋದ್ರೊಳಗನ ಆನಂದದ, ಅದನ್ನು ನೀವು ಪಡೀರಿ, ನೀವು ಪರಮ ಸುಖಿಗಳಾಗ್ತೀರಿ ಅಂತಕ್ಕಂಥ ಕರುಣಾಗುಣ ಯಾರಲ್ಲಿ ಇರ್ತತಿ ಅಂತಂದ್ರೆ ಸದ್ಗುರುನಾಥನಲ್ಲಿ ಇರ್ತದೆ. ಒಬ್ಬ ಹಸದವಾಗ ಅನ್ನ ಹಾಕಿದ್ರಿ ತೃಪ್ತನಾಗ್ತಾನ. ಎಷ್ಟೊತ್ರಿ, ಎಷ್ಟೊತ್ತಾಗ್ತಾನೆ? ಒಂದು 3 ಅಥವಾ 4 ತಾಸಿನೊಳಗೆ ಮತ್ತೆ ಹಸಿವು ಆಗ್ತದೆ ರೀ. ಅವಾಗ ಮತ್ತೆ ನಾವು ಊಟಕ್ಕೆ ಹಾಕ್ಬೋದು. ಎಷ್ಟಂತ ಹಾಕ್ತೀರಿ ನೀವು? ತಳ ಇಲ್ಲ, ಚೀಲ್ರಿ, ಅದು ತುಂಬೇ ಇಲ್ಲ. ಯಾರ್ದಾರೆ ಹೊಟ್ಟೆ ತುಂಬೈತ್ರಿ ಇಲ್ಲಿ ತನಕ? ಹಾಂ, ಯಾರ್ದು ಹೊಟ್ಟೆ ತುಂಬೇ ಇಲ್ಲ, ತುಂಬಾಕ ಸಾಧ್ಯನೂ ಇಲ್ಲ. ಮನೆ ಒಳಗೆ ಜ್ವಾಳ ಚೀಲ, ಗೋಧಿ ಚೀಲ ಇರ್ತಾವ್ರಿ, ಅವೆಲ್ಲ ತುಂಬಿರ್ತಾವ ಹೌದಿಲ್ರಿ? ಯಾಕೆ ತುಂಬಿರ್ತಾವು? ತಳ ಬುಡಕ್ ಗಟ್ಟಿ ಇರ್ತದಂತ ತುಂಬಿರ್ತಾವ, ಹೌದಿಲ್ರಿ? ತುಂಬ್ಕೋತ ತುಂಬ್ಕೋತ ಹೋದ ಕೂಡಲೇ 100 kg ಇರ್ತಾವ ಒಂದು ಚೀಲ ರೀ. 100 kg ಹಾಕಿಂದ ಅದು ಚೀಲ ತುಂಬ್ತದ. ಯಾಕ? ತಳ ಗಟ್ಟಿ ಇರ್ತದ ಬುಡಕ್. ಇದಕ್ಕೆ ಎಷ್ಟು ಚೀಲ ಜೋಳ ಹಾಕೇವ್ರಿ, ಎಷ್ಟು ಚೀಲ ಗೋಧಿ ಹಾಕೇವಿ, ರೊಟ್ಟಿನೂ ಮಾಡಿ ಹಾಕೇವಿ, ಚಪಾತಿನೂ ಮಾಡಿ ಹಾಕೇವಿ, ಎಷ್ಟು ಸೌತೆಕಾಯಿ ಪಲ್ಯ ತಿಂದೇವಿ, ಬದ್ನಿಕಾಯಿ ಪಲ್ಯ ತಿಂದೇವಿ, ಏನೆಲ್ಲ ಹಾಕೇವ್ರಿ. ಆದರೂ ಈ ಚೀಲ ತುಂಬೇ ಇಲ್ಲ. ಯಾಕಂದ್ರ ಹಸಿವನ್ನ ತೃಪ್ತಿ ಪಡಿಸಕ್ಕೆ ಈ ಜಗತ್ತಿನೊಳಗೆ ಆಗೋದಿಲ್ಲ. ಯಾಕಂದ್ರೆ ಈ ದೇಹ ತಾಳಿ ಬಂದೇವ ಅಂದ್ಮ್ಯಾಗ ಇದಕ್ಕೆ ಹಾಕ್ತಾ ಇರ್ಬೇಕು, ಬಿಡಾಕ್ ಬರೋದಿಲ್ಲ. ಆದ್ರ ಈ ದೇಹ ಬಂದೈತಿ ಅಂತ ಇದಕ್ಕೆ ಅನ್ನ ಹಾಕ್ಬೇಕಾಗೈತಿ. ಈ ದೇಹನ ಬಂದಿರಲಿಲ್ಲ ಅಂದ್ರೆ ಇದಕ್ಕೆ ಅನ್ನ ಹಾಕೋ ಅವಶ್ಯಕತೆ ಇಲ್ಲ. ಅದಕ್ಕೆ ಶರೀರಕ್ಕೆ ಅನ್ನ ಹಾಕಿದ್ರೆ 4 ತಾಸು ಅಷ್ಟ ತೃಪ್ತತೆ ಇರ್ತೈತಿ, ಮತ್ತೆ ಹಸಿವು ಆಗ್ತದ. ದೇಹನ ಬರಲಾರ್ದಂಗೆ ಮಾಡ್ಕೊಂಡ್ಬಿಟ್ರೆ ಈ ದುಡಿಬೇಕು, ಗಳಿಸಬೇಕು, ಇದನ್ನ ಹೊಟ್ಟೆ ತುಂಬಿಸ್ಬೇಕಂತಕ್ಕಂಥ ಭಾವನೆ ಬರುವುದಿಲ್ಲ. ಈ ದೇಹ ಭಾವನ ಎಲ್ಲ ದುಃಖಕ್ಕೆ ಕಾರಣ ಅನ್ನೋದನ್ನ ಮಹಾತ್ಮರು ಚೆನ್ನಾಗಿ ತಿಳ್ಕೊಂಡಿರ್ತಾರೆ. ಈ ದೇಹನ ನಾನು ಅಂದ್ರ ಗಂಡಾಗಿದ್ರ ಒಂದು ಹೆಂಡತಿ ಮಾಡ್ಕೋಬೇಕಂತಕ್ಕಂಥ ಭಾವ ಬರ್ತದೆ. ಗಂಡ ಹೆಂಡತಿ ಆಗೇವಿ ಅಂದ ಮ್ಯಾಗ ಮಕ್ಕಳನ್ನ ಹಡಿಬೇಕಂತಕ್ಕಂಥ ಭಾವ ಬರ್ತದ, ಮನಿ ಕಟ್ಟಬೇಕಂತ ಭಾವ ಬರ್ತದ ರೀ, ಮಕ್ಕಳಿಗೆ ಸಾಲಿ ಕಲಿಸ್ಬೇಕಂತಕ್ಕಂಥ ಭಾವ ಬರ್ತದ. ಮತ್ತು ಅವ್ರನ್ನ ದೊಡ್ಡವರನ್ನಾಗಿ ಮಾಡಿ ಅವರಿಗೆ ನೌಕರಿ ಕೊಡಿಸಿ ಮದುವೆ ಮಾಡಬೇಕು. ಮತ್ತು ಸ್ವಸ್ತ್ಯಾರು ಬರ್ಬೇಕು. ಸ್ವಸ್ತ್ಯಾರು ಬಂದಿಂದ ಮೊಮ್ಮಕ್ಕಳು ಹುಡ್ತಾವ್ರಿ. ಮತ್ತು ಅವತ್ರನ್ನ ತೊಡಿ ಮ್ಯಾಗ ಕುಂದ್ರಿಸ್ಕೊಂಡು ಆಡಿಸ್ಬೇಕು. ಅವು ಯಾವಾಗ ತಲೆ ಮ್ಯಾಗ ಕುಂತು ಎರಡಕ್ಕೆ ಮಾಡ್ತಾವ ನೋಡ್ರಿ, ಒಂದಕ್ಕೆ ಮಾಡ್ತಾವಲ್ಲ, ಆವಾಗ ನಮ್ಮ ಜನ್ಮ ಪಾವನ ಆತು ಅಂತ ನಾವು ತಿಳ್ಕೊತೀವಿ. ಹಿಂಗೆ ಬಂದದ್ದು ನಮ್ಮ ಪರಂಪರೆ, ಮುಕ್ತಿ ಆಕತ್ತ ಅಂತ ಹೇಳ್ತೀವಿ. ಎಷ್ಟು ಜನ್ಮದೊಳಗ್ರಿ ನಾವು ಗಂಡಾಗಿ ಹುಟ್ಟಿಲ್ಲ, ಹೆಣ್ಣಾಗಿ ಹುಟ್ಟಿಲ್ಲ, ಗಂಡ ಹೆಂಡತಿನ ಮಾಡ್ಕೊಂಡಿಲ್ಲ, ಮಕ್ಕಳನ್ನ ಹಡೆದಿಲ್ಲ, ಹೊಲ ಮನಿ ಗಳಿಸಿಲ್ಲ, ಮನಿ ಕಟ್ಟಿಲ್ಲ, ನೌಕರಿ ಹಿಡಿದಿಲ್ಲ, ಅಧಿಕಾರ ಪಡೆದಿಲ್ಲ, ತೃಪ್ತತೆ ಅಂತಕ್ಕಂಥದ್ದು ಆಗೈತೇನೋ ಇಲ್ಲ. ನಮ್ಮ ಶಿವನಾಗ ಪಜ್ಜ ಅಂತಿದ್ದ, ಅವೊಂದು ಹಾಡ ಹಾಡ್ತಿದ್ದ. 10 ಕೂರಿಗೆ ಹೊಲವು ಉತ್ತಮವೂ ಇರುತ್ತಿರಲು ಮತ್ತೆ ಹೊಲವನ್ನು ಮಾಡಿ ಕತ್ತೆಯಿಂದಲಿ ದುಡಿದು ಸತ್ತು ಹೋಗಲು ನಿನ್ನ ಉತ್ತವರು ಹೊಲದಿ ಯಾಕೆ ಮರುಗುವೆ ಮೂಡ ಲೋಕದಾಸೆಗೆ ಬಿದ್ದು ಆಕಾಶವನ್ನು ನೋಡು ಹೇಗೆ ತೋರುವುದು. ಎಷ್ಟು ಕೂರಿಗ್ರಿ?
10 ಕೂರ್ಗಿ 40 ಎಕರೆ,
10 ಕೂರಿಗೆ ಹೊಲ ಐತ್ರಿ, ಸಾಕು ಅನ್ನೋದನ್ನ ಇಲ್ಲ. 10 ಕೂರಿಗೆ ಅಂದ್ರೆ 40 ಎಕರೆ ಜಮೀನ್ರಿ, ಅದು ನೀರಾವರಿದ್ರಿ.
ಇನ್ನೊಂದು 10 ಎಕರೆ ಮಾಡಿ ಬೇಷ.
10 ಕೂರಿಗೆ ಹೊಲವು ಅಷ್ಟ ಅಲ್ಲ, ಮಯಾಗ ಉತ್ತಮವೂ ಇರುತ್ತಿರಲು ಟ್ಯಾಕ್ಟರ್ ರೀ, ಹೀರೋ ಹೊಂಡಾಗಳು, ಮಾರುತಿ ಕಾರ್ ಎಲ್ಲ ಅದಾವ್ರಿ.
ಉತ್ತಮ ಮಳೆ ಹೊಡೆದಿಲ್ಲ.
ಸಾಕು ಅನ್ನೋದು ಐತೇನೆ?
ಇನ್ನೊಂದು ಮಗ್ಗಲ ಒಂದು 10 ಕೂರ್ಗಿದ್ದು ಬೇಷ.
ಬೇಸಿ. 10 ಕೂರಿಗೆ ಹೊಲವು ಉತ್ತಮವೂ ಇರುತ್ತಿರಲು ಮತ್ತೆ ಹೊಲವನ್ನು ಮಾಡಿ ಎದರಾಗ್ರಿ, ಬಡ್ಡಿಯಾಗ್ರಿ.
ಬಡ್ಡ್ಯಾಗ
ಹೆಂಗ ದುಡಿದ್ರಿ? ಕತ್ತೆಂದದಿ ದುಡಿದು ನಿದ್ದಿನ ಮಾಡುವಂಗಿಲ್ಲ. ಇವನು 5 ಎಕರೆ ಜಮೀನ್ ನೀರು ಹಾಸುದು ಉಳಿತೆ, ಮತ್ ರಾತ್ರಿ ತಗೋ ಬ್ಯಾಟ್ರಿ ಹಿಡ್ಕೋ ನೀರು ಹಾಸಕ್ ಹೋಗು. ಕತ್ತಿಗತ್ತೆ ದುಡೋದು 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 ಕೋಟಿಗಟ್ಟಲೆ ಬ್ಯಾಂಕಿನಾಗ ರೊಕ್ಕ ಇಡ್ತೇವ್ರಿ. ಅದು ಹಂಗೆ ಬಡ್ಡಿಗೆ ಬಡ್ಡಿ ಹಂಗೆ ಬೆಳ್ಕೋತ ಬೆಳ್ಕೋತ ದೊಡ್ಡ ಅಮೌಂಟ್ ಆಗಿರ್ತತಿ. ಇಲ್ಲೇ ಕೂತಲ್ಲೇನ ಹಾರ್ಟ್ ಅಟ್ಯಾಕ್ ಆಗಿಬಿಡ್ತದ ರೀ. ಎಲ್ಲಿ ಹೋತದು?
ಬಡ್ಡಿಗಂಟು ಜಮಾ.
ಅದಕ್ಕೆ 10 ಕೂರಿಗೆ ಹೊಲವು ಉತ್ತಮವೂ ಇರುತ್ತಿರಲು ಮತ್ತೆ ಹೊಲವನ್ನು ಮಾಡಿ ಕತ್ತೆಯಿಂದ ದುಡಿದು ಸತ್ತು ಹೋಗಲು ನಿನ್ನ ಉತ್ತವರ ಹೊಲದಿ. ಎಲ್ಲಿ ಹುಗಿತಾರ? ಯಾವ ಹೊಲ ಮಾಡಾಕತ್ತಿದ್ದಿ ಅದ್ರಾಗನ ನೀನೇನು ಮಾಡ್ತಾರ? ಹುಗಿತಾರ. ಯಾಕೆ ಮರುಗುವೆ ಮೂಡ ಲೋಕದಾಶೆಗೆ ಬಿದ್ದು ಆಕಾಶವನ್ನು ನೋಡು ಹೇಗೆ ತೋರು. ಈ ಆಕಾಶ ಐತಲ್ಲ, ಇದು ಬೈಲು ಐತಲ್ಲ, ಎಲ್ಲವನ್ನು ತನ್ನೊಳಗೆ ಒಳಗೊಂಡೈತಿ. ಯಾವುದಕ್ಕೂ ಏನಾಗಿಲ್ಲ, ಲೇಪಾಗಿಲ್ಲ, ಯಾವುದಕ್ಕೂ ಅಟ್ಯಾಚ್ಮೆಂಟ್ ಇಲ್ಲ. ಅದು ಎಲ್ಲವನ್ನು ತನ್ನೊಳಗೆ ಇಟ್ಕೊಂಡೈತಿ. ಹಂಗ ಈ ಪ್ರಪಂಚದೊಳಗೆ ಇರಬೇಕ, ಎಲ್ಲದರ ಜೊತೆಗೆ ಇರಬೇಕು, ಆದ್ರೆ ಅದಕ್ಕೆ ಲೇಪ ಆಗಲಾರ್ದಂಗೆ ಇರಬೇಕು. ಇಂಥ ದಿವ್ಯ ಜ್ಞಾನವನ್ನು ಯಾವ ತಿಳಿಸ್ಕೊಡ್ತಾನ ಅಂದ್ರೆ ಸದ್ಗುರುನಾಥ ತಿಳಿಸ್ಕೊಡ್ತಾನ. ಅವನ ಸಂಘವನ್ನು ಮಾಡಬೇಕು, ಅವನ ಸೇವೆಯನ್ನು ಮಾಡಬೇಕು, ಅವನ ಜ್ಞಾನವನ್ನು ತಿಳ್ಕೋಬೇಕು, ಅದನ್ನು ನಮ್ಮ ಜೀವನದೊಳಗೆ ಅಳವಡಿಸ್ಕೊಳಕ ಪ್ರಯತ್ನ ಮಾಡಬೇಕು. ಅಂದಾಗ ನಮ್ಮ ಜನ್ಮ ಸಾರ್ಥಕತೆ ಆಗ್ತದ. ಎಷ್ಟು ಜನ್ಮ ತಾಳಿ ಬಂದರೂ ದುಃಖ ಹೋಗೋದಿಲ್ಲ, ಎಷ್ಟು ಮದುವೆ ಮಾಡಿಕೊಂಡ್ರು ದುಃಖ ಹೋಗೋದಿಲ್ಲ, ಎಷ್ಟು ಮಕ್ಕಳನ್ನ ಹಡಿದ್ರು ದುಃಖ ಹೋಗೋದಿಲ್ಲ, ಅವ್ರನ್ನ ದೊಡ್ಡವ್ರನ್ನ ಮಾಡಿ ಅವರಿಗೆ ಮದುವೆ ಮಾಡಿದ್ರು ದುಃಖ ಹೋಗೋದಿಲ್ಲ, ಮೊಮ್ಮಕ್ಕಳನ್ನ ಹಡಿದ್ರು ದುಃಖ ಹೋಗೋದಿಲ್ಲ, ಅವ್ರನ್ನ ತಲೆ ಮ್ಯಾಗ ಕುಂದ್ರಿಸ್ಕೊಂಡು ಎರಡಕ್ಕೆ ಮಾಡಿಸ್ಕೊಂಡ್ರು ದುಃಖ ಹೋಗೋದಿಲ್ಲ. ಬಹುನಾಂ ಜನ್ಮನಾಮಂತೆ ಪರಂತಪ, ಅನೇಕ ಜನ್ಮದೊಳಗ ಗುರುವಿನ ಜ್ಞಾನವನ್ನು ಪಡೆದು ಸಾಧನೆಯನ್ನು ಮಾಡಿದಾಗ ಮಾನವ ಜನ್ಮ ಸಾರ್ಥಕತೆ ಆಗ್ತದೆ. ಗುರುವಿನ ಸಂಘ ನಮಗೆ ದೊರಕೇತಿ ಅಂದ್ರ, ಗುರುವಿನ ಆಶೀರ್ವಾದ ನಮಗೆ ದೊರಕೇತಿ ಅಂದ್ರ, ಅವ ಕರುಣಾ ದೃಷ್ಟಿ ನಮ್ಮ ಮ್ಯಾಗ ಬೀರೇನ ಅಂತಂದ್ರ ನಮ್ಮ ಅನೇಕ ಜನ್ಮಗಳ ಸುಕೃತದ ಫಲ ಐತಿ ಅಂತ. ನಿಮಗ ಬಂದ ಕೂಡಲೇ ಪ್ರವಚನ ತಿಳಿಯಾಕತ್ತದ್ರಿ. ನನಗೆ ಒಂದು ವರ್ಷ ತಿಳಿದಿದ್ದಿಲ್ಲ ಪ್ರವಚನ ಅಂದ್ರೆ ನಮ್ಮ ತಲೆ ಎಟ್ಟು ಹೆಡ್ರಿಬೇಡ ಅಂತ್ರಿ. ಒಂದು ವರ್ಷ ತಿಳಿದಿಲ್ಲ ನನಗೆ, ಸುಮ್ಮನೆ ಬಂದು ಕುಂದಿರ್ತಿದ್ದೇನ್ರಿ. ಕಿಲಾರಿ ಗುರುಗಳು ನಾನು ನೋಡ್ಯಾರ ಹುಚ್ಚಿದ್ದಂಗೆ ಇದ್ದೇನ, ಹೌದಿಲ್ರಿ? ನೋಡ್ರಿ, ಒಂದು ವರ್ಷ ತಿಳಿದಿಲ್ಲ ನಾನು, ಬಂದು ಸುಮ್ಮನೆ ಕುಂದಿರ್ತಿದ್ದೆ. ನಿನ್ ಯಾವಾಗ ಸುದ್ದಕ್ಕಿನಿ ಅನ್ನೋರು ಹಣಿಯವ್ರಿ ಗುರುಗಳು. ನಮ್ಮ ಇಮ್ಮಣ್ಣಾರ ಅಂತಿದ್ರು, ನಿನ್ನ ಹೆಂಗೆ ಹೆಂಗೆ ಬಡಿತಾರ ಹಂಗೆ ಸುದ್ದಕ್ಕಿನಿ ಅನ್ನೋರು ಅವ್ರು. ನೋಡಿ, ಅವರು ಬಡಿಬೇಕಾದ್ರ, ಗುರುಗಳು ಬಡಿಬೇಕಾದ್ರ, ಗುರುಗಳು ನಮ್ಮನ್ನು ಬೈಬೇಕಾದ್ರ, ನಮಗೆ ಒತ್ತಿ ಒತ್ತಿ ಹೇಳಬೇಕಾದ್ರ, ಅದು ಕರುಣಾ ಗುಣ ಇದ್ದಲ್ಲಿನ, ನಮ್ಮ ಪುಣ್ಯ ಇದ್ದಲ್ಲೇನ ಅವ್ರು ಹೇಳ್ತಿರ್ತಾರೆ. ನಾನು ಈ ಕಾರ್ಯಕ್ರಮ ಐತಿ ಬರ್ರಿ, ಕಾರ್ಯಕ್ರಮಕ್ಕೆ ಬರ್ರಿ ಬರ್ರಿ ಅಂತಿದ್ದೆ. ನನಗೆ ಸೌಡಿಲ್ರಿ ಸೌಡಿಲ್ರಿ. ನಾನು ಅನ್ಕೊಂತಿದ್ನಿ, ಇವಕ್ಕಿಷ್ಟು ಕರಿಯಾಕತ್ತೀನಿ ಅಂದ್ರೆ ನಾ ಎಲ್ಲಿ ಕರಿಯಾಕತ್ತೀನಿ, ಗುರುಗಳು ಪ್ರೇರಣೆ ಹಾಕತತಿ ಕರಿಯಾಕತ್ತೀನಿ, ಕರೆದ್ರು ಇವ್ರು ಬರವಲ್ರ ಅಂದ ಮ್ಯಾಗ ಇವ್ರದ್ದು ಪಾಪನ ಭಾಳ ಐತಿ ಅಂತ ನಾ ಅನ್ಕೊಂತಿದ್ದೆ. ಯಾರಿಗೆ ಶಾಸ್ತ್ರಕ್ಕೆ ಬಾ ಅಂತ ಕರಿತೇವಲ್ರಿ, ಅವ್ರದ್ದು ಪುಣ್ಯ ಒದಗೈತಿ ಅಂತ ಇರ್ತದ್ರಿ. ಅದು ಕರೆದ್ರೂ ಬರಾಕ್ ಆಗೋದಿಲ್ಲ ಅಂತಂದ್ರ ಅಲ್ಲಿ ಪುಣ್ಯ ಶೇಷ ಇರುವುದಿಲ್ಲ ಅಂತ. ಅದಕ್ಕೆ ಎಷ್ಟು ಸಾಧ್ಯ ಆಗ್ತದ ರೀ. ಗುರುವಿನ ಕರುಣೆ ಹೆಂಗಿರ್ತೈತಿ, ಗುರುವಿನ ಶಕ್ತಿ ಹೆಂಗಿರ್ತೈತಿ ಅಂದ್ರಿ, ಬರ್ರಿ ನಾವು ನಾಲ್ಕು ಮಂದಿ ಆಶ್ರಮ ಕಟ್ಟುನು, ಇಂಥದೆಲ್ಲ ಮಾಡಿ ನಡ್ಸುನು ಅಂದ್ರೆ ಸಾಧ್ಯ ಆಕ್ಕಿತ್ತಿದು.
ಗುರುಗಳಿಂದಿಲ್ಲ, ಇಂದವ್ರ ಶರೀರ ಇಲ್ಲ ಕರೆ, ಎಂಥ ಸಂಘಟನೆಯನ್ನು ಮಾಡಿ ಹೋದ್ರಿ. ನಾವ ನಿಂತಿದನ್ನ ಮಾಡಕ್ಕಾಗ್ತತಿ ಆಶ್ರಮವನ್ನ? ಸಾಧ್ಯನೇ ಇಲ್ಲ. ಮಾಡಿದ್ರು ನಮ್ಮ ಭಾವನೆಗಳು ಒಂದಾಗಿ ನಿಲ್ತಾವ್ರಿ. ತ್ಯಾಗ ಗುಣವನ್ನು ಕಲಿಸಿಕೊಟ್ರವರು, ನಾವೆಲ್ಲ ಒಂದನ್ನು ತಿಳಿಸಿಕೊಟ್ರು, ಎಲ್ಲರೊಳಗೂ ಭಗವಂತದಾನ ಅನ್ನೋದನ್ನು ತಿಳಿಸಿಕೊಟ್ರು. ಇದನ್ನೆಲ್ಲ ಸೇವೆಯನ್ನು ಮಾಡ್ಕೋತ ನಮ್ಮ ಜನ್ಮವನ್ನು ನಾವು ಸಾರ್ಥಕತೆ ಮಾಡ್ಕೊಳಕತ್ತೇವಿ ಅಂತಂದ್ರ ಗುರುವಿನ ಕರುಣೆ ಐತಿ ಅಂತೀರೋ ಇಲ್ಲ ಅಂತೀರೋ? ಗುರುಗಳು ಇಲ್ಲಿ ಬಂದ್ರ ತಮ್ಮ ಗಾಡಿ ಚಾರ್ಜ್ ಮಾಡ್ಕೊಂಡು ಬರ್ತಿದ್ರು ಅವರು, ಬಂದು ನಮಗೆ ಪ್ರವಚನ ಹೇಳ್ತಾ ಇದ್ರು. ನಾ ಮಾತ್ರ ಭೂಮಿ ಮ್ಯಾಗ ನೋಡಿದ್ದಂದ್ರೆ ಗುರುಗಳನ್ನ ಬಿಟ್ರಿ ಮತ್ತೆ ಆ ಜಾಗ ರಗಡ ಮಂದಿ ಸ್ವಾಮಿಗಳು ನೋಡೀನಿ, ಎಲ್ಲಾರು ನೋಡೇನ್ರಿ. ನಾ ಫಸ್ಟ್ ಪೈಲೆ ಗುರುಗಳು ನೋಡಿದಾಗ ರೀ 8-10 ದಿವಸ ಸ್ನಾನ ಮಾಡಿದ್ದಿಲ್ರಿ ಅವರು. ಮೊನ್ನೆ ನೋಡಿದ್ದೀನ್ರಿ ನಾನು ಕರಿಕಟ್ಟಿ ಒಳಗ್ರಿ ಗುರುಗಳು ನಿಂತಾರ, ಹೊರಗೆ ಚಪ್ಪಲ್ ಹಾಕೊಂಡಾರ, ಹಂಗೆ ಅನ್ನೋದ್ರಿ. ಈ ಕಿರಾಣಿ ಅಂಗಡಿಯಾಗ ನಿಂತಾಗ ಅದು ಎಣ್ಣೆ ಕಮಟ ಆದಂಗ ಆಗಿರ್ತದಲ್ರಿ, ಹಂಗಾಗಿತ್ತದು. ಅವ್ರ ಮಕ ನೋಡಿದ್ನಿ ಅದು. ಎಲ್ಲರೂ ನಮಸ್ಕಾರ ಮಾಡಕತ್ತಾರ, ಇವ್ರಂತೆ ಏನೈತೆ ಅಂತ ಹಿಂಗೆ ಮಾಡಕತ್ತಾರ ಅಂತ ನಾನ್ರಿ ನೋಡು. ಅಂದ್ರ ಅರಿವಿ ಹೊಲಸಾಗ್ಯಾವ, ಆದ್ರ ಒಳಗ ಸ್ವಚ್ಛ ಐತಿ ಅಂತ. ಎಷ್ಟೋ ಮಂದಿ ಹೊರಗೆಲ್ಲ ಸ್ವಚ್ಛ ಇರ್ತಾರ್ರಿ, ಒಳಗ ಎಲ್ಲ ಹೊಲಸ ಇರ್ತದೆ. ನಾವ್ ಏನ್ ನೋಡ್ತೇವ್ರಿ? ಹೊರಗೆ ನೋಡ್ತೇವೆ, ಒಳಗ ನೋಡುವುದಿಲ್ಲ. ಯಾವ ಒಳಗ ನೋಡ್ತಾನ ಅವ ಮಹಾತ್ಮ ಆಗ್ತಾನ, ಯಾವ ಹೊರಗೆ ನೋಡ್ತಾನ ಅವ ಅಜ್ಞಾನಿ ಆಗ್ತಾನ. ಒಂದು ದೃಷ್ಟಾಂತ ನೆನಪಿಗೆ ಬರ್ತದ. ಅಷ್ಟಾವಕ್ರ ಮುನಿರಿ 8 ನಮೂನಿ ಡಾಂಕಿದ್ನಂತ್ರಿ. ಅವ ಹಿಂಗ್ ಕಾಲಿಟ್ಟು ಹ್ಮ್ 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 ಮಾಡಿ ಹಿಂಗ್ ನಿಂದಿರ್ತಿದ್ನಂತ್ರಿ. 8 ನಮೂನಿ ಡೊಂಕ್ರಿ. ಅಷ್ಟು ಶರೀರ ವಿಕಾರ ಇತ್ತ ಒಂದು. ಆದ್ರ ಅವ ಏನಿದ್ದ? ಜ್ಞಾನಿ ಇದ್ದ ಅಂತ. ಜನಕ ಮಹಾರಾಜನ ಆಸ್ಥಾನದೊಳಗ ಸಭೆ ಒಳಗ ಪ್ರವೇಶ ಕಂಡ್ರಿ ಅವ. ಜನಕ ಮಹಾರಾಜ ಸಿಂಹಾಸನದ ಮ್ಯಾಗ ಕೂತಿರ್ತಾನ. ಇಲ್ಲೆಲ್ಲರೂ ಪಂಡಿತರು, ಮತ್ತ ಆಸ್ಥಾನದೊಳಗೆ ಯಾರು ಇರ್ತಾರ್ರಿ? ಕತ್ತಿ, ನಾಯಿ, ಹಂದಿ, ಕುರಿ, ಎಮ್ಮೆ ಗೊಡ್ಡ ಇವಿರ್ತಾವನ. ಪಂಡಿತರಿದ್ರಂತ್ರಿ, ಪಂಡಿತರ ಸಭೆ ಇತ್ತಂತ. ಅವಾಗ ಒಳಗ ಪ್ರವೇಶ ಆದಂತ ಅಷ್ಟಾವಕ್ರ ಮುನಿ ಇವು ಹಿಂಗೆ ಕಾಲು ಹಿಂಗೆ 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 ಮಾಡಿ ಹಿಂಗೆ ನಿಂತಂತ ಅಷ್ಟ್ರು ಗೊಳ್ಳಂತ ನಕ್ಕು ಬಿಟ್ರಂತ್ರಿ. ಇವನ ವಿಕಾರತೆಯನ್ನು ನೋಡಿ ಅಷ್ಟ್ರು ನಗು ಮಠ ಸುಮ್ಮ ಇದ್ದಂತ್ರಿ ಅಷ್ಟಾವಕ್ರ ಮುನಿ. ಎಲ್ಲಾರು ನಗುದು ಮುಗಿಸಿಂದ ನೀವು ಜೋರಾಗಿ ಕೊಕ್ಕಾಡಿಸಿ ನಗಾಕ ಹತ್ತು ಬಿಟ್ಟಂತ. ಯಾವಾಗ ಅವರೆಲ್ಲರೂ ಇದ್ರಲ್ರಿ, ನಗೋದು ನಿಲ್ಲಿಸಿಂದ ಇವು ನಕ್ಕ, ಅಲ್ಲ ನಿನ್ನ ಡೊಂಕ ನೋಡಿ ನಮ್ಮ ಪಂಡಿತರು ಇಲ್ಲೆಲ್ಲ ಇದ್ದವರೆಲ್ಲ ನಕ್ರು, ನೀನ್ ಯಾಕೆ ನಕ್ಕಿ ಅಂತ ಕೇಳ್ತಾನೆ ಜನಕ ಮಹಾರಾಜ. ಕೇಳಿದಾಗ ಇವ ಅಂತಾನ್ರಿ, ಯಾರು? ಅಷ್ಟಾವಕ್ರ ಮುನಿ,
8.
12 ವರ್ಷದ ಹುಡುಗ.
ಬಾಲಕ್ರಿ, ಸಣ್ಣ ಬಾಲಕ. ಈಗ ನನ್ನ ಡೊಂಕ ನೋಡಿ ಇವ್ರು ನಕ್ರ, ಆದ್ರೆ ನನ್ನೊಳಗಿರ್ತಕ್ಕಂಥ ಜ್ಞಾನವನ್ನು ಅವ್ರು ನೋಡಲಿಲ್ಲ. ಒಳಗೆ ಜ್ಞಾನ ಏನೈತಿ ಒಂದ ಅದು. ನಿನ್ನ ಸಭಾದೊಳಗೆ ಪಂಡಿತರದಾರ ಅಂತ ನಾ ತಿಳ್ಕೊಂಡಿದ್ನಿ, ನಿನ್ನ ಸಭಾದೊಳಗೆ ಏನದಾರ? ಚಮ್ಮಾರದಾರ. ಅಂದ್ರೆ
ದ್ವಾರ.
ಚರ್ಮದ ಮ್ಯಾಗ ಯಾರ ಪ್ರೇಮ ಇರ್ತಾರ್ರಿ? ಚಮ್ಮಾರ. ಇವರೆಲ್ಲರೂ ಪಂಡಿತರನ್ನ ಇಟ್ಕೊಂಡಿಲ್ಲ ನೀ ಸಭಾದೊಳಗೆ, ಎಲ್ಲರನ್ನು ಏನು ಇಟ್ಕೊಂಡು? ಚಮ್ಮಾರ. ಅವಾಗ ಜನಕ ಮಹಾರಾಜನಿಗೆ ಆಶ್ಚರ್ಯ ಆಗ್ತದೆ ರೀ, ಈ ಬಾಲಕ ಸಾಮಾನ್ಯರಿಲ್ಲ, ಮಹಾಜ್ಞಾನಿ ಅದಾನಂತ ತನ್ನ ಸಿಂಹಾಸನವನ್ನು ಬಿಟ್ಟು ಕೊಡ್ತಾನೆ. ಆವಾಗ ಅಷ್ಟಾವಕ್ರ ಗೀತಾ ಅಂತಕ್ಕಂಥ ದಿವ್ಯ ಜ್ಞಾನವನ್ನು ಉಪದೇಶ ಮಾಡ್ತಾನೆ. ಯಾರು? ಅಷ್ಟಾವಕ್ರ ಮುನಿರಿ. ಶರೀರದಿಂದ ಡೊಂಕದನ, ಆದ್ರೆ ಒಳಗ ಜ್ಞಾನ ಅವ್ಯಾಹತವಾಗಿ ಏಕಾಕಾರವಾಗಿ ನೆಲೆಯಾಗಿ ನಿಂತದ. ಅದಕ್ಕೆ ಈ ಜಗತ್ತಿನೊಳಗ ನಾವು ಮಹಾತ್ಮರ ಅಂದ ಕೂಡಲೇ ಏನು ಮಾಡ್ತೀವಿ ಅಂದ್ರೆ ಒಂದು ಕ್ಯಾಮಿ ಹಾಕೊಂಡಿರ್ಬೇಕ್ರಿ, ಮತ್ತು ಒಂದು ಭಾಳ ಮಂದಿ ಅವ್ರ ಬೆನ್ನು ಹತ್ತಿರ್ಬೇಕ್ರಿ, ಅವರು ದೊಡ್ಡದು ಮಠ ಕಟ್ಟಿರ್ಬೇಕ, ಅವ್ರು ದೊಡ್ಡ ಸ್ವಾಮಿಗಳಂತ ತಿಳ್ಕೊಂತೀವ್ರಿ ನಾವು. ಆದ್ರೆ ನಮ್ಮ ಗುರುಗಳ್ರಿ ತಾವು ಗಾಡಿ ಚಾರ್ಜ್ ಮಾಡಿಕೊಂಡು ಬಸ್ ಬಸ್ ಹತ್ತಿ ಹಳ್ಳಿ ಹಳ್ಳಿಗೆ ಹೋಗಿ ಪ್ರವಚನ ಹೇಳಿ ಅಲ್ಲಿ ಏನು ಹಾಕ್ತಾರೋ ಏನು ಉಣ್ತಾರೋ, ಸಿದ್ಧಾರೂಢರಂಗಿರೋನು ನೋಡೋಣ್ರಿ ಈಗಿನ ಸ್ವಾಮಿಗಳಿಗೆ. ಅವ್ರು ಹೆಂಗೆ ಅಡ್ಡಾಡಿದ್ರಿ, ಕಾಲಾಗ ಏನು ಇಲ್ದ ಅಡ್ಡಾಡಿದ್ರು ಅವ್ರು, ಇಡೀ ಭಾರತ ದೇಶವನ್ನು ಪರ್ಯಟನೆ ಮಾಡಿದ್ರು. ಯಾವ ಸಾದಾ ಜೀವನ ಉನ್ನತ ವಿಚಾರದೊಳಗಿರ್ತಾನ ಅವ ಮಹಾತ್ಮ. ಆ ಮಹಾತ್ಮರನ್ನು ಗುರುತು ಹಿಡಿ ಶಕ್ತಿ ನಮ್ಮಲ್ಲಿ ಬರ್ಬೇಕ್ರಿ. ಕಂಡವ್ರಿಗೆಲ್ಲ ಕೈ ಮುಕ್ಕೊಂತ ಕಾಲು ಬೀಳ್ಕೊತ ಹೋಗ್ತೀವಿ ನಾವು. ಎಲ್ಲರೂ ಮಹಾತ್ಮರಾಗಕ್ಕೆ ಸಾಧ್ಯ ಇಲ್ರಿ. ಅಪ್ಪೋರು ಎಷ್ಟು ಸರಳ ಜೀವನವನ್ನು ಸಾಗಿಸಿದ್ರಿ, ದಿನಕ್ಕೆ ಒಂದ ಹೊತ್ತು ಊಟ ಮಾಡ್ತಾ ಇದ್ರು. ಆ ಶಕ್ತಿ ಬರ್ಬೇಕು. ಗುರುವಿನ ಕರುಣ ಅಂದ್ರೆ ಹಂಗಿರ್ತದ ರೀ. ಹೇಳೋ ಉದ್ದೇಶ ಏನು ಅಂತಂದ್ರೆ ಅವರು ಸಾದಾ ಜೀವನವನ್ನು ಸಾಗಿಸ್ತಾ ಇರ್ತಾರ, ಸರಳವಾಗಿರ್ತಾರ, ತಮ್ಮ ಶರೀರದ ಕಡೆ ಲಕ್ಷ್ಯ ಇರೋದಿಲ್ಲ, ಆತ್ಮನ ಕಡೆ ಲಕ್ಷ್ಯ ಇರ್ತದ, ವಿಷಯದ ವ್ಯಸನ ಅವರಲ್ಲಿ ಇರೋದಿಲ್ಲ. ತನ್ನ ಸ್ವಾರ್ಥಕ್ಕಾಗಿ ಏನನ್ನೂ ಬಯಸುವುದಿಲ್ಲ ಅವರು. ವಿಷಯಗಳಿಗೆ ಬಾಗದವರೇ ಗುರುಗಳು, ವಿಷಯಗಳಿಗೆ ಸೋತವರು ಗುರುಗಳೆನಿಸಿದರೆ ಹಲ್ಲುಗುರು ಎಂದು ತಿಳಿದುಕೊಳ್ಳಬೇಕು. ಒಂದು ಕುರ ಆಗಿರ್ತದ್ರಿ, ಬಾಯಾಗ ಹಲ್ಗುರ ಆಗಿರ್ತತಿ. ಯಾರಿಗಾರ ಆಗೈತಿ ಇಲ್ಲ ಹಲ್ಗುರ ರೀ? ಹಲ್ಗುರ ಆದ್ರ ಅದು ಹೊಡ್ಯಾಕ ಹತ್ತಿ ಅಂದ್ರೆ ಜೀವಂತರ ಯಾಕದೇನಿ ಅಂತ ಅನಿಸ್ತದ ರೀ. ಹೌದಿಲ್ರಿ? ತ್ರಾಸ ಆಗ್ತತಿಲ್ಲ. ಹಂಗ ಯಾವ ವಿಷಯದ ಆಸೆ ಇಟ್ಟುಕೊಂಡು ಉಪದೇಶ ಮಾಡ್ತಿರ್ತಾನವ ಗುರು ಅಲ್ಲ, ನಮ್ಮನ್ನು ಮಡ್ಸಾಕ ಬಂದಿರತಕ್ಕಂಥ ಯಾರವ ಹಲ್ಗುರುನ ಅಂತ.
ನನ್ನ ಜೀವನದೊಳಗೆ ಕಂಡಿರ್ತಕ್ಕಂಥ, ನಾನು ರೀ ಕಂಡುಕೊಂಡಿರ್ತಕ್ಕಂಥ ಶ್ರೇಷ್ಠ ಗುರು ಯಾರಂತಂದ್ರೆ ನನ್ನ ಕುರುಬರ್ ಗುರುಗಳ್ರಿ. ಆತ್ಮಾನಂದ ಅಜ್ಜವ್ರನ್ನಂತಿ ನಾನು ನೋಡಿಲ್ಲ, ಶಿವಾನಂದ ಅಜ್ಜವ್ರನ್ನು ಅಂತಿ ನಾವು ನೋಡಿಲ್ಲ. ಆದ್ರೆ ಅವರೊಳಗೆ ನಂತರ ನಮ್ಮ ಗುರುಗಳನ್ನು ನಾವು ಕಿಲಾರಿ ಗುರುಗಳಲ್ಲಿ ಕಾಣಕತ್ತೀವಿ, ಸೋಮಣ್ಣ ಅಜ್ಜವರಲ್ಲಿ ಕಾಣಕತ್ತೀವಿ. ಸೋಮಣ್ಣ ಅಜ್ಜವ್ರ ಆಶ್ರಮ ಕಟ್ಟ್ಯಾರ ಕರಿಕಟ್ಟಿ ಒಳಗೆ. ಅವರು ಅಲ್ಲೇ ಇರ್ತಾರೆ, ಮನೆಗೆ ಹೋಗೋದ ಕಡಿಮೆ. ಅವರು ಅತಿ ಸರಳ ಜೀವನ. ಇನ್ನು ನಮ್ಮ ಗುರುಗಳು ಕಾಲು ತೊಳೆಯಕ್ಕೆ ಬಿಡ್ತಿದ್ರಿ, ಕಾಲು ತೊಳಿತೀನ್ರಿ ಅಂದ್ರೆ ಅವ್ರು ತಾವ ಹಾಕೊಂಡ್ರೆ ಅವ್ರು ನೀರು. ಈಗಿನ ಅವ್ರು ಹಂಗಲ್ಲ, ಸ್ವಾಮಿಗಳಂದ್ರೆ ಬಹಳ ಚೈನಿ ಇರ್ತಾರ್ರಿ. ಅದಕ್ಕೆ ಗುರುವಿನ ನೋಡಿ ಕರೆಕ್ಟಾಗಿ ನಾವೇನು ಮಾಡ್ಬೇಕ್ರಿ, ಆಯ್ಕೆ ಮಾಡ್ಕೋಬೇಕು. ಪತಿವ್ರತೆಗೆ ಗಂಡನೊಬ್ಬ ಮತ್ತೊಂದ ಕೆರೆಗಿದರೆ ಕಿವಿ ಮೂಗ ಕೊಯ್ವರು. ಪತಿವ್ರತೆಗೆ ಎಷ್ಟು ಮಂದಿ ಗಂಡ್ರಿ? ಒಬ್ಬ ಒಂದು 15 ಮಂದಿ ಒಬ್ಬ. ಹಂಗ ಒಬ್ಬ ಶಿಷ್ಯಾಗ ಒಬ್ಬ ಗುರು ಇರ್ಬೇಕ್ರಿ. ಆ ಗುರುವಿನ ಜ್ಞಾನವನ್ನು ಗಟ್ಟಿಯಾಗಿ ಹಿಡಿದು ಅವ ಹೇಳಿರ್ತಕ್ಕಂಥ ಉಪದೇಶದ ಸಾಧನೆ ಒಳಗ ನಡೆದು ಬಿಟ್ರೆ ಮೋಕ್ಷ ಅಂತಕ್ಕಂಥದ್ದು, ಮುಕ್ತಿ ಅಂತಕ್ಕಂಥದ್ದು ಗ್ಯಾರಂಟಿ ಆಗ್ತದೆ. ನಾವು ಎಲ್ಲಾರು ಹಿಡ್ಕೊಂತೇವ್ರೆ, ಯಾವ ದಾರಿಯಾಗ ಹೋಗ್ಬೇಕು ಅನ್ನೋದು ನಮಗೆ ದಾರಿನ ತಿಳಿಯೋದಿಲ್ಲ ಅಂತ ಗುರುಗಳು ಹೇಳ್ತಿದ್ರು. ಶಬ್ದ ಜಾಲ ಮಹಾರಣ್ಯ ಬುದ್ಧಿ ಭ್ರಮಣ ಕಾರಕ. ನೀವು ಹಂಗ ಹೋಗ್ತಿರೋ ದಾರಿ ತಪ್ಪಿ ಹೋಗ್ತೀರಿ, ವಿಚಾರ ಮಾಡ್ರಿ. ನನಗೆ ಗುರುಗಳ ಕಡೆ ಕೇಳಿದ್ರು, ನೀನು ಬೇಕಾದಲ್ಲಿ ಪ್ರವಚನ ಕೇಳಂದ್ರು ಅವರು. ಯಾಕ್ರಿ ಮತ್ತು ಅವಾಗ ಕೇಳಬೇಡ್ರಿ ಅಂತಿದ್ರಿ, ಈಗ ಯಾಕೆ ಕೇಳಂತೀರಿ? ಈಗೆಲ್ಲ ತಿಳ್ಕೊಂಡೈತು, ಈಗ ನಿನ್ನ ದಾರಿ ಕರೆಕ್ಟ್ ಹೋಗ್ತಿ ಈಗ ನೀನು ಅಂದ್ರಿ ಅವ್ರು. ನಮಗೆ ಪೂರ್ಣ ಅದ್ರದ್ದು ತಿಳುವಳಿಕೆ ಇರೋದಿಲ್ರಿ. ಅವ್ರನ್ನ ಕಂಡಿವಿಲ್ಲ ಅವ್ರದ್ದು ಚಂದ ಅನಿಸ್ತತ್ರಿ, ಇವ್ರದ್ದು ಕಂಡಿವಿಲ್ರಿ ಇವ್ರದ್ದು ಚಂದ ಅನಿಸ್ತತಿ. ಏ ಅವರು ಚಲೋ ಹೇಳಿದ್ರಿ, ಏ ಇವರು ಚಲೋ ಹೇಳಿದ್ರಿ, ಇವರು ಚಲೋ ಹೇಳಿದ್ರಿ, ಯಾವ್ದು ಉಳಿತು ನಮ್ಮೊಳಗೆ? ಯಾವುದು ಉಳಿತು. ಅದಕ್ಕೆ ಒಬ್ಬ ಶ್ರೇಷ್ಠ ಗುರುವಿನ ಆಯ್ಕೆ ಮಾಡಿಕೊಂಡು ಅವರ ಸಾಧನೆ ಒಳಗೆ ನಮ್ಮ ಜೀವನವನ್ನು ನಾವು ಮಾಡಿದ್ವಿ ಅಂತಂದ್ರೆ, ಅವರ ಉಪದೇಶವನ್ನು ತಿಳ್ಕೊಂಡು ಅದರೊಳಗೆ ನಾವು ನಡ್ಕೊಂಡಿವಿ ಅಂದ್ರೆ ನಮ್ಮ ಜೀವನ ಪಾವನ. ಅದಕ್ಕೆ ಅಂಥ ಕರುಣಾಳಾಗಿರ್ತಕ್ಕಂಥ ಗುರುವಿನ ನಂಬಿ ನಮ್ಮ ಜೀವನವನ್ನು ನಾವು ಸಾಕ್ಷಿದೀವಿ ಅಂದ್ರೆ ನಾವು ನೀವೆಲ್ಲರೂ ಪರಮ ಸುಖಿಗಳಾಗ್ತೀವಿ. ಅಂಥ ಪರಮ ಸುಖಿಗಳಾಗ್ತಕ್ಕಂಥ ಶಕ್ತಿಯನ್ನು ಸದ್ಗುರುನಾಥ ನಮ್ಮ ನಿಮ್ಮೆಲ್ಲರಿಗೆ ದೊರಕಿಸಿಕೊಡ್ಲಿ ಅಂತ ಹೇಳ್ತಾ ಇಲ್ಲಿ ಒಂದೆರಡು ಮಾತುಗಳನ್ನು ಹೇಳಲು ಅವಕಾಶ ಕಲ್ಪಿಸಿಕೊಟ್ಟಿರ್ತಕ್ಕಂಥ ನಮ್ಮ ಬಳಗಕ್ಕೆ ವಂದನೆಗಳನ್ನು ಅರ್ಪಿಸುತ್ತಾ ನನ್ನ ಎರಡು ಮಾತುಗಳು.